ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ಸಿರಿ ಸ್ಟಡಿ ವ್ಲಾಗ್ಗೆ ಸ್ವಾಗತ. ನಿಮ್ಮೆಲ್ಲರೂ ನೀವೆಲ್ಲರೂ ನೋಡ್ತಿರುವಂಗೆ ನಾನೀಗ ಟಿ ಇ ಟಿಗೆ ಪ್ರಿಪ್ರೇಷನ್ ನಡೆಸ್ತಾ ಇರೋದು. ಆಲ್ರೆಡಿ ನಂದು ಟಿ ಇ ಟಿ ಪಾಸ್ ಆಗಿರೋದ್ರಿಂದ ಸ್ಕೋರಿಂಗೋಸ್ಕರ ನಾನು ಸ್ಟಡಿಯನ್ನು ಸ್ಟಾರ್ಟ್ ಮಾಡಿ ಇವತ್ತಿಗೆ ಡೇ ಹದಿನೆಂಟು ಐತಿ, ಸ್ಟಡಿ ಡೇ ಹದಿನೆಂಟು. ನಿಮಗೆಲ್ಲರಿಗೂ ಗೊತ್ತಿರುವಂಗೆ ದೀಪಾವಳಿ ಆದ ಮರುದಿವಸದಿಂದ ನಾವು ಇಪ್ಪತ್ಮ ಇಪ್ಪತ್ತ್ಮೂರನೇ ತಾರೀಕಿಂದ ನಾನು ಸ್ಟಡಿ ವ್ಲಾಗನ್ನು, ಅಂದ್ರೆ ಟಿ ಇ ಟಿಗಾಗಿ ಸ್ಟಡಿ ವ್ಲಾಗನ್ನು ಸ್ಟಾರ್ಟ್ ಮಾಡೀನಿ. ಆಲ್ರೆಡಿ ಮುಂಚೆನೇ Study vlogs ಇದ್ದು, ಬಟ್ ಕೌಂಟ್ ಡೌನ್ಸ್ ಅಂದ್ಕೋರಿ, ಯಾಕಂದ್ರೆ ಬಹಳಷ್ಟು ಕಡಿಮೆ ಇತ್ತಲ್ಲ days, only forty four to forty five days ಅಷ್ಟೇ ಇದ್ದು ನಮ್ಗೆ ಅಪ್ಲಿಕೇಶನ್ ಬಿಟ್ಟಾದಮೇಲೆ. ಈಗ ಡೇ ಹದಿನೆಂಟು ಐತಿ ಇವತ್ತು ನಮ್ಮದು. ಇದು ತಾರೀಕು ನವೆಂಬರ್ ಹತ್ತು. ನವೆಂಬರ್ ಒಂಬತ್ತರಂದು ನಾನು ಆಲ್ರೆಡಿ ನಿಮಗೆ ಟೆಲಿಗ್ರಾಮಲ್ಲಿ ಶೇರ್ ಮಾಡಿದ್ದೆ. ತುಂಬಾ ಬ್ಯಾಕ್ ಪೇಯ್ನ್ ಇತ್ತವತ್ತ, ಒಟ್ಟು ಕೂಡೋಕ್ಕಾಗಕತ್ತಿದ್ದಿಲ್ಲ. ಜಸ್ಟ್ ಕೆಲಸ ಮುಗಿಸಿ ಫುಲ್ ಡೇ ರೆಸ್ಟ್ ತೊಗೊಂಡೇನು ಅವತ್ತು. ರೆಸ್ಟ್ ತೊಗೊತಾನೆ ಸ್ವಲ್ಪ ವಿಡಿಯೋಸ್ಗಳನ್ನು ಕೇಳಿದ್ದೆ, ಬಟ್ ಅಷ್ಟು ಕಾನ್ಸಂಟ್ರೇಟ್ ಕೊಟ್ಟು ಕೇಳೋಕ್ಕಾಗಲಿಲ್ಲ, ಭಾಳಷ್ಟಿತ್ತು ಬ್ಯಾಕ್ ಪೇಯ್ನ್. ಈಗ ರಿಕವರ್ ಆಗಿ ಫುಲ್ ಕ್ಯೂರ್ ಆಗೀನಿ. ಇವತ್ತು ಕೆಲಸ ಮಾಡ್ಕೋತಾನೆ ಮತ್ತು ನಮ್ಮ ಸ್ಟಡಿ ರೊಟೀನನ್ನು ಸ್ಟಾರ್ಟ್ ಮಾಡೀನಿ. ಅಡುಗೆ ಮನೆಯಿಂದಲೇ ನಮ್ಮ ಸ್ಟಡಿ ರೊಟೀನ್ ಸ್ಟಾರ್ಟ್ ಆಗೈತಿ ಇವತ್ತು. ಅಡುಗೆ ಮಾಡ್ಕೋತಾ ಆಗಿರ್ಬೋದು, ಕಸ ಹುಡ್ಕೋತಾ ಆಗಿರ್ಬೋದು, ಬಾಂಡೆ ತಿಕ್ಕೋತಾ ಎಲ್ಲ ಕೆಲಸ ಮಾಡ್ಕೋತಾನೆ ನಾನು ಮೂರಿಂದ ನಾಲ್ಕು ವಿಡಿಯೋಸ್ಗಳನ್ನು ಕೇಳಿರ್ತೀನಿ. ಸೈಕಾಲಜಿ ಆಗಿರ್ಬೋದು ಅಥವಾ ಸೋಷಿಯಲ್ ಸೈನ್ಸ್ ಆಗಿರ್ಬೋದು. ಸೈಕಾಲಜಿ ರಿವಿಷನ್ ಕ್ಲಾಸಸ್ ಇತ್ತಂತಂದ್ರೆ ಕೇಳ್ತೀನಿ, ಬಟ್ ಇನ್ನೂ ಓದಬೇಕಾಗಿತ್ತು ಪಾಠಗಳನ್ನು ಅಂತಂದ್ರೆ ಕುಂತು ಪುಸ್ತಕ ತೊಗೊಂಡು ಓದ್ತೀನಿ. ಬಟ್ ರಿವಿಷನ್ ಕ್ಲಾಸ್ ಅಂದ್ರೆ ಕೆಲಸ ಮಾಡ್ಕೋತಾನೆ ಕೇಳಿ ಮುಗಿಸ್ಬಿಟ್ಟಿರ್ತೀನಿ. ಇವತ್ತು ಕೂಡ ಹಾಗೇನೆ ನಮ್ಮ ರೊಟೀನ್ ಸ್ಟಾರ್ಟ್ ಆಗೈತಿ ಕೆಲಸ ಮಾಡ್ಕೋತಾನೆ. ನಿನ್ನೆಗೆ ನಂದು ಸಿಕ್ಸ್ತ್ ಕ್ಲಾಸಿಂದು ಸೋಷಿಯಲ್ ಸೈನ್ಸ್ ಕಂಪ್ಲೀಟ್ ಆಯಿತು. ಇವತ್ತಿಂದ ಸೆವೆಂತ್ ಕ್ಲಾಸಿಂದು ಸ್ಟಾರ್ಟ್ ಮಾಡೀನಿ. ನಾನು ಸೋಷಿಯಲ್ ಸೈನ್ಸ್ಗೆ ಹೆಚ್ಚು ಒತ್ತು ಕೊಡೋದಿಲ್ಲ ಅಂತ ನಿಮಗೆಲ್ಲ ಗೊತ್ತೈತಿ, ಯಾಕಂದ್ರೆ ನಂದು ಫೋಕಸ್ ಜಾಸ್ತಿ ಇರೋದು ಫಸ್ಟ್ ಪೇಪರ್ಗೆ. ಜೊತೆ ಜೊತೆಗೆ ಸೆಕೆಂಡ್ ಪೇಪರ್ ಕೂಡ ಅಟೆಂಡ್ ಮಾಡ್ತಿರೋದ್ರಿಂದ ಕೆಲಸ ಮಾಡ್ಕೋತಾನೆ ನಾನು ಸೋಷಿಯಲ್ ಸೈನ್ಸ್ ವಿಡಿಯೋಸ್ಗಳನ್ನು ಕೇಳ್ತೀನಿ. ಯಾವುದೇ ರೀತಿಯಾದ ನೋಟ್ಸ್ ಮಾಡಾಕ್ತಿಲ್ಲ, ಜಸ್ಟ್ ವಿಡಿಯೋಸ್ಗಳನ್ನು ಕೇಳಿ ಕವರ್ ಮಾಡ್ಕೊಳಾಕ್ತೀನಿ. ಇವತ್ತು ನಾನು ಕೇಳೋ ಕೇಳಾಕ್ತಿರೋ ಪಾಠ, ನಿನ್ನೆನೇ ಒಂದು ಲೆಸನ್, ನಿನ್ನೆ ಒಂಬತ್ತನೇ ತಾರೀಕಿದ್ದು ಯಾವುದು ವಿಡಿಯೋ ಮಾಡೋಕ್ಕಾಗಲಿಲ್ಲ ಅಂತ ಮೊದಲೇ ಹೇಳೀನಿ. ನಿನ್ನೆ ನಾನು ಮೊದಲನೇ ಪಾಠ ಜಗತ್ತಿನ ಪ್ರಮುಖ ಘಟನೆಗಳ ಬಗೆಗೆ ಒಂದು ಪಾಠವನ್ನು ಕಂಪ್ಲೀಟ್ ಮಾಡ್ಕೊಂಡಿನಿ. ಅದರ ಜೊತೆಗೆ ಮಧ್ಯಯುಗದ ಭಾರತವನ್ನು ಕೂಡ ಕಂ ಒಂಬತ್ತನೇ ತಾರೀಕಿಗೆ ಸ್ಟಾರ್ಟ್ ಮಾಡಿದ್ದೆ, ಬಟ್ ಕಂಪ್ಲೀಟ್ ಆಗೋದು ಹತ್ತನೇ ತಾರೀಕಿಗೆ. ಇವತ್ತು ಕಂಪ್ಲೀಟ್ ಆಗೈತಿ. ಅದರ ನೆಕ್ಸ್ಟ್ ಫೋರ್ ವಿಡಿಯೋಸ್ಗಳನ್ನು ಕೂಡ ಇವತ್ತು ನೋಡಿ ಕಂಪ್ಲೀಟ್ ಮಾಡ್ಕೊಂಡಿನಿ.
ಮತ್ತು ಯುರೋಪಿಯನ್ನರ ಆಗಮನದವರೆಗೂ ಕೂಡ ನಾನು ಇವತ್ತು ಸೋಷಿಯಲ್ ಸೈ ಸೈನ್ಸ್ ಕಂಪ್ಲೀಟ್ ಮಾಡ್ಕೊಂಡಿನಿ. ಅದಾದಮೇಲೆ ನನ್ನ ಮನೆ ಕೆಲಸ ಎಲ್ಲ ಮುಗಿಬೇಕಾದ್ರೆ ಹನ್ನೆರಡು ಒಂದು ಗಂಟೆ ಆಗ್ತೈತಿ. ಮತ್ತು ಸ್ವಲ್ಪ ರೀಫ್ರೆಶ್ ಆಗಿ ಏನಾದರೂ ಸ್ವಲ್ಪ ವಿಡಿಯೋ ಎಡಿಟ್ ಮಾಡಿ ಮಧ್ಯಾಹ್ನ ಎರಡೂವರೆ ಮೂರಿಂದ ನನ್ನ ಸ್ಟಡಿಯನ್ನು ಸ್ಟಾರ್ಟ್ ಮಾಡಿರ್ತೀನಿ. ಎಡಿ ವಿಡಿಯೋ ಎಡಿಟ್ ಮಾಡೋದು ಇರಲಿಲ್ಲ ಅಂತಂದ್ರೆ ಒಂದು ಒಂದೂವರೆ ಗಂಟೆಗೆ ಸ್ಟಾರ್ಟ್ ಮಾಡ್ತೀನಿ. ಬಟ್ ಇವತ್ತು ವಿಡಿಯೋ ಎಡಿಟ್ ಮಾಡಬೇಕಾಗಿತ್ತು. ಮತ್ತು ಮನೆ ಕೆಲಸ, ಮೇಲ್ಗಡೆ ಮನೆ ಕೆಲಸ ಎಲ್ಲ ಸ್ವಲ್ಪ ಪೆಂಡಿಂಗ್ ಉಳ್ದಿತ್ತು, ಕಸ ಹುಡ್ಗೋದು, ಕ್ಲೀನ್ ಮಾಡೋದು. ಅದ್ರ ಜೊತೆಗೆ ನಾನು ಸ ಸೈಕಾಲಜಿ ಕ್ಲಾಸನ್ನು ಅಂದರೆ ರಿವಿಷನ್ ಮಾಡ್ಕೋಬೇಕಾಗಿತ್ತು ಸ್ವಲ್ಪ ಕಲಿಕೆ ಪಾಠವನ್ನು. ಅದನ್ನು ನೋಡಿಕೊಂಡು, ವಿಡಿಯೋ ನೋಡಿಕೊಂಡು ಈಗ ನಾನು ಕನ್ನಡ ತೊಗೊಂಡಿನಿ. ಕನ್ನಡದಲ್ಲಿ ಗ್ರಾಮರ್ ಪಾರ್ಟನ್ನು ತೊಗೊಂಡಿನಿ. ಇವತ್ತು ಗ್ರಾಮರ್ನಲ್ಲಿ ಅಲಂಕಾರ ತೊಗೊಂಡಿನಿ. ತುಂಬಾ ಇಂಪಾರ್ಟೆಂಟ್ ಆದಂತಹ ಟಾಪಿಕ್ಕು, ಇದ್ರ ಮೇಲೆ ಕ್ವಶನ್ಸ್ಗಳು ಬಂದೇ ಬರ್ತಾವು, ಅದಕ್ಕೋಸ್ಕರ ಓದ್ಕೋರಿ. ಗ್ರಾಮರ್ ಪಾರ್ಟಲ್ಲಿ ಹೆಚ್ಚಾನೆಚ್ಚು ನಾವು ಓದ್ಕೊಳ್ಳಬೇಕಾದಂತಹ ಟಾಪಿಕ್ಸ್ಗಳು ಅಂತಂದ್ರೆ ಜೋಡು ನುಡಿಗಳು, ಅನುಕರಣೆ, ಅನುಕರಣಾವ್ಯಯಗಳು ಮತ್ತು ಕೃದಂತಗಳ ಬಗ್ಗೆ ಮತ್ತು ವಿಭಕ್ತಿ ಪ್ರತ್ಯಯಗಳ ಬಗ್ಗೆ, ಹಳೆ ವಿಭಕ್ತಿ ಪ್ರತ್ಯಯಗಳು, ಹೊಸ ವಿಭಕ್ತಿ ಪ್ರತ್ಯಯಗಳು ಎರಡನ್ನೂ ಕೂಡ ನಾವು ನೋಡ್ಕೋಬೇಕು. ಮತ್ತು ಸಮಾಸಗಳು, ಸಂಧಿಗಳು, ಛಂದಸ್ಸು, ಅಲಂಕಾರ ಎಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಆದಂತಹ ಟಾಪಿಕ್ಸ್. ಇವು ಎಲ್ಲದ್ರ ಮೇಲೂ ನಾ ಫೇಸ್ ಮಾಡಿರುವಂತಹ ಟಿ ಇ ಟಿ ಎಕ್ಸಾಮ್ಸ್ಗಳಲ್ಲಿ ಎಲ್ಲ ಪೇಪರ್ನಲ್ಲೂ ಬಂದವು. ಅದಕ್ಕೋಸ್ಕರ ಸ್ವಲ್ಪ ಚೆಂದಾಗಿ ಅಭ್ಯಾಸ ಮಾಡ್ಕೋರಿ ವ್ಯಾಕರಣದ ಮೇಲೂ ಕೂಡ. ಒಂದು ಐದರಿಂದ ಆರು ಕ್ವಶನ್ಸ್ ವ್ಯಾಕರಣ ಮೇಲೆ ಬರ್ಬೋದು. But T E T pass ಆಗಬೇಕಂದ್ರೆ ಪ್ರತಿಯೊಂದು ಮಾರ್ಕ್ಸ್ ಕೂಡ ಇಂಪಾರ್ಟೆಂಟ್ ಆಗ್ತೈತಿ. ಒಂದು ಏಯ್ಟಿ ನೈನ್ ಬಿತ್ತಂದ್ರೆ, ಒಂದು ಮಾರ್ಕ್ಸ್ ಕಡಿಮೆ ಬಿತ್ತಂದ್ರೆ ನಾವು ಫೇಲ್ ಅಂತಲೇ ಅರ್ಥ. ಅದಕ್ಕೋಸ್ಕರ ಸ್ವಲ್ಪ ಚೆನ್ನಾಗಿ ಅಭ್ಯಾಸ ಮಾಡಿರಿ. ಮತ್ತು ಗಣಿತದ ಬಗ್ಗೆ ಬಹಳಷ್ಟು ಜನರು ವಿಡಿಯೋಸ್ಗಳನ್ನು ಕೇಳ್ತಿದ್ರು, ಬೇಸಿಕ್ಕಾಗಿ ಕಲಿಯೋದಕ್ಕೋಸ್ಕರ ಮತ್ತು ಸ್ವಲ್ಪ ಗೊತ್ತಿರೋರಿಗೆ, ಮ್ಯಾಥ್ಸ್ ಕಲಿಯ ಗೊತ್ತಿರೋರಿಗೆ ಕ್ವಾಂಟಿಟೇಟಿವ್ ಆ್ಯಪ್ಟಿಟ್ಯೂಡ್ಸ್ಗಳ ಬಗೆಗೆ ಸಪ್ರೇಟಾಗಿ ವಿಡಿಯೋಸ್ಗಳನ್ನು ನಾನು ಶೇರ್ ಮಾಡಿರ್ತೀನಿ. ಮಕ್ಕಳ ವಾಣಿ ಚಾನಲಲ್ಲಿ ಬರುವಂತಹ ಸೆವೆಂತ್ ಕ್ಲಾಸಿನ ವಿಡಿಯೋಸ್ಗಳನ್ನು ಆಲ್ಮೋಸ್ಟ್ ಶೇರ್ ಮಾಡ್ಕೋತಾ ಬಂದೀನಿ ಡೈಲಿ. ನಡು ಒಂದು ದಿವಸ ಏನೋ ಗ್ಯಾಪ್ ಆಗಿತ್ತು. ಇವತ್ತು ನಾನು ಶೇರ್ ಮಾಡಿರುವಂತಹ ವಿಡಿಯೋಸ್ಗಳು ಅಭಾಗಲಬ್ಧ ಸಂಖ್ಯೆಗಳು ಇಂಪ ತುಂಬಾ ಇಂಪಾರ್ಟೆಂಟ್ ಆದಂತಹ ಪಾರ್ಟ್ ಆಗ್ತೈತಿ ಮ್ಯಾಥ್ಸಲ್ಲಿ. ಪ್ರತಿಯೊಂದು ಪಾಠನೂ ಕೂಡ ಇಂಪಾರ್ಟೆಂಟ್. ನೀವು ಬೇಸಿಕ್ಕಾಗಿ ನೋಡ್ಕೋತಾ ಹೋದ್ರಿ ಅಂತಂದ್ರೆ ಮುಂದೆ ಪ್ರಾಬ್ಲಮ್ಸ್, ಏಯ್ತ್ ಕ್ಲಾಸಿಂದ ಪ್ರಾಬ್ಲಮ್ಸ್ ಮತ್ತು ಅದರಲ್ಲಿರುವಂತಹ ಸಿಲೆಬಸ್ನ ಕವರ್ ಮೇ ಮಾಡಬೇಕಾದ್ರೆ ತುಂಬಾ ಹೆಲ್ಪ್ ಆಗ್ತಾವು. ಅದಕ್ಕೋಸ್ಕರ ಬೇಸಿಕ್ ಟಾಪಿಕ್ಸ್ಗಳನ್ನು ಕಂಪ್ಲೀಟ್ ಮಾಡ್ಕೊರಿ. ಈಗ ನಾನು ತಗೊಂಡಿರುವಂತಹ ವಿಷಯ ಸೈನ್ಸ್.
ಮಧ್ಯಾಹ್ನನೇ ಅಭ್ಯಾಸ ಕೂಡೋದು ಸ್ವಲ್ಪ ಲೇಟಾಗಿತ್ತು. ಐದು ಗಂಟೆ ಐದೂವರೆ ಗಂಟೆ ತನಕ ಓದ್ಕೊಂಡು ಒಂದು ಮೂರುವರೆಗೆ ಸ್ಟಾರ್ಟ್ ಮಾಡಿದ್ದು, ಐದೂವರೆ ಗಂಟೆ ತನಕ ಮಧ್ಯಾಹ್ನ ಓದ್ಕೊಂಡಿದ್ದೆ. ಎರಡು ತಾಸು ಕವರ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಮನೆ ಕಸ ಆಗಿರ್ಬೋದು, ದೀಪ ಹಚ್ಚೋದು, ಚಹಾ ಕುಡಿಯೋದು, ಮತ್ತು ನಮ್ಮ ಮನೆಯವ್ರು ಬಂದಿರ್ತಾರೆ ಅವ್ರಿಗೆಲ್ಲ ಊಟಕ್ಕೆ ಕೊಟ್ಟು ಮತ್ತೆ ಈಗ ನಾನು ನನ್ನ ಅಭ್ಯಾಸವನ್ನು ಸ್ಟಾರ್ಟ್ ಮಾಡೀನಿ. ಏಳುವರೆ ಗಂಟೆಯಿಂದ ರಾತ್ರಿ ಏಳುವರೆ ಗಂಟೆಯಿಂದ ನನ್ನ ಸೈನ್ಸನ್ನು ಸ್ಟಾರ್ಟ್ ಮಾಡೀನಿ. ಇದು ಏಯ್ತ್ ಕ್ಲಾಸಿಂದು ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮ ಪರಿಣಾಮಗಳು ತುಂಬಾ ಇಂಪಾರ್ಟೆಂಟ್ ಆದಂತಹ ಟಾಪಿಕ್ಸು. ನೀವು ಏನಿಲ್ಲ ಅಂತಂದರೂ ಫಿಫ್ತ್ ಹಿಡಿದು, ಫಿಫ್ತ್ ಆಗಲಿಲ್ಲ ಅಂತಂದ್ರೂ ಫಿಫ್ತಲ್ಲಿ ಜಾಸ್ತಿ ಇಲ್ಲ, ಒನ್ ಡೇ ಟೂ ಡೇನಲ್ಲಿ ಮುಗಿಸ್ಬೋದು ನೀವು ಸೋಷಿಯಲ್ ಸಾರಿ ಸೈನ್ಸ್ ವಿಜ್ಞಾನ ಭಾಗವನ್ನು, ಪರಿಸರ ಅಧ್ಯಯನ ಭಾಗವನ್ನು. ಆರು ಏಳು ಎಂಟು ಮಾತ್ರ ಕಂಪಲ್ಸರಿ ನೀವು ಮುಗಿಸ್ಲೇಬೇಕು. ಅಲ್ಲಿ ನಿಮಗೆ ಒಂದು ಹದಿನೈದು ಹದಿನೈದು ಮಾರ್ಕ್ಸ್ ಗ್ಯಾರಂಟಿ ಬಂದೇ ಬರ್ತೈತೆ ಆರು ಏಳು ಎಂಟನೇ ತರಗತಿಯಲ್ಲಿ. ಅದಕ್ಕೋಸ್ಕರ ಅದನ್ನು ಸ್ವಲ್ಪ ಕಂಪ್ಲೀಟ್ ಮಾಡ್ಕೊರಿ. ಜೊತೆ ಜೊತೆಗೆ ಎಲ್ ಬಿ ಎ ಕ್ಲಾಸ್ಗಳನ್ನು ಕೇಳ್ಕೊರಿ. ಓದೋಕ್ಕಾಗಲ್ಲ, ಸ್ವಲ್ಪ ಕ್ಲಾಸ್ಗಳನ್ನು ಕೇಳ್ಕೊಂಬಿಡ್ರಿ. ಎಲ್ಲನೂ ಓದ್ತೀನಿ ಅಂತಂದ್ರೆ ಆಗಲ್ಲ, ಸ್ವಲ್ಪ ಡಿಟೇಲಾಗಿ ಬುಕ್ಸ್ಗಳನ್ನು ಓದ್ಕೊಂಡು ಎಲ್ ಬಿ ಎ ಕ್ಲಾಸಸ್ಗಳನ್ನು ಕೇಳ್ಕೊಂಬಿಡ್ರಿ. ಮೊಬೈಲ್ನಲ್ಲಿ ಬಹಳಷ್ಟು ವಿಡಿಯೋಸ್ಗಳದಾವು ಎಲ್ ಬಿ ಎ ಮೇಲೆ, ಅವುಗಳನ್ನು ಕೇಳ್ಕೊರಿ. ಮ್ಯಾಮ್ ಅವರು ಕೂಡ ಕವರ್ ಮಾಡಾಕ್ತಾರೆ. ಆಲ್ಮೋಸ್ಟ್ ಏಯ್ತ್ದವರೆಗೂ ಅವರು ಕವರ್ ಮಾಡಿಕೊಡ್ತಿರ್ಬೋದು, ನೈನ್ತ್ ಟೆಂತ್ ಆಗ್ಲಕ್ಕಿಲ್ಲ, ಅವುಗಳನ್ನು ನೋಡ್ಕೊರಿ. ಇಲ್ಲ ಇನ್ನೊಂದು ಚಾನಲ್ ಸಜೆಸ್ಟ್ ಮಾಡೋದಾದ್ರೆ ನಾವು ನಾವು ಮುನಿರಾಜು ಅಂತ ಐತಿ, ಅಲ್ಲಿ ನೀವು ಪರಿಸರ ಅಧ್ಯಯನದ ಬಗೆಗೆ ಕ್ವೆಶನ್ ಆನ್ಸರ್ಗಳಾಗಿರ್ಬೋದು, ಅದ್ರ ಜೊತೆಗೆ ಎಲ್ ಬಿ ಎ ಕ್ಲಾಸ್ಗಳನ್ನು ಕೂಡ ನೀವು ಕವರ್ ಮಾಡ್ಕೋಬೋದು. ನೀವು ಪಾಠಗಳನ್ನು ಓದ್ಕೊಂಡಾದಮೇಲೆ, ಸೈನ್ಸ್ ಪಾಠಗಳನ್ನು ಓದ್ಕೊಂಡಾದಮೇಲೆ ಕ್ವೆಶನ್ ಆನ್ಸರ್ಗೋಸ್ಕರ ಎಸ್ ಆರ್ ಎಜುಕೇಷನ್ ಮ್ಯಾಮ್ ಅವ್ರ ಕ್ಲಾಸ್ಗಳನ್ನು ಕೇಳ್ಬೋದು, ವಿಜ್ಞಾನ ಪಾಠಗಳನ್ನು. ಜೊತೆಗೆ ನಾವು ನಾವು ಮೀ ಅನ್ನುವಂತಹ ಚಾನಲ್ನಲ್ಲೂ ಕೂಡ, ನಾವು ನಾವು ಮುನಿರಾಜು ಚಾನಲಲ್ಲೂ ಕೂಡ ನೀವು ಆರಾಮಾಗಿ ಅಭ್ಯಾಸ, ನಿಮ್ಮ ರಿವಿಷನನ್ನು ಅಥವಾ ನೀವು ಎಷ್ಟು ಓದಿರಿ ಅಂತ ಅಳತೆ ಮಾಡ್ಕೊಳ್ಳೋಕೆ ಅಲ್ಲಿ ನೀವು ಕ್ವೆಶನ್ ಆನ್ಸರ್ಗಳಿಗೆ ಉತ್ತರ ಹಾಕೋದ್ರ ಮೂಲಕ ನಿಮ್ಮನ್ನು ನೀವು ಪರಿಶೀಲನೆ ಮಾಡ್ಕೋಬೋದು. ಅದ್ರ ಜೊತೆಗೆ ಇವತ್ತು ಹನ್ನೆರಡನೇ ಪಾಠವನ್ನು ಕೂಡ ತೊಗೊಂಡಿನಿ, ಏಯ್ತ್ ಕ್ಲಾಸಿಂದು. ಎಷ್ಟು ಬೇಗ ನಾವು ಪಾಠಗಳನ್ನು ಕವರ್ ಮಾಡ್ಕೋತೀವಿ ಅಷ್ಟು ಬೇಗ ನಮ್ಗೆ ರಿವಿಷನ್ ಮಾಡ್ಕೊಳ್ಳಿಕ್ಕೆ ಟೈಮ್ ಸಿಗ್ತೈತಿ. ಓದೋಕ್ಕಂತೂ ಸ್ಟಾರ್ಟ್ ಮಾಡೀನಿ, ಬಟ್ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ. ಇದ್ರ ಜೊತೆಗೆ ನಾನು ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮಗಳ ಮೇಲೆ ಬರುವಂತಹ ಕ್ವೆಶನ್ ಆನ್ಸರ್ಸ್ಗಳನ್ನು ಕೂಡ ಎನ್ಲೈಸ್ ಮಾಡ್ಕೊಂಡಿನಿ. ಅಲ್ಲಿಗೆ ನಂದು ಲೆವೆಂತ್ ಪಾಠ ಪೂರ್ತಿ ಕವರ್ ಆಯಿತು. ಯಾಕಂತಂದ್ರೆ ಅವಾಗಿಂದ ಅವಾಗೆ ನಾವು ಕ್ವೆಶನ್ ಆನ್ಸರ್ಸ್ಗಳನ್ನು ಬಿಡಿಸೋದ್ರಿಂದ ಎಷ್ಟು ಓದೀವಿ ಮತ್ತು ಇನ್ನೂ ಏನು ಪಾಯಿಂಟ್ಗಳನ್ನು ಓದಬೇಕು ಅನ್ನೋದು ಅವಾಗಿಂದ ಅವಾಗೆ ಗೊತ್ತಾಗ್ಬಿಡ್ತೈತಿ. ಅದನ್ನು ನಾನು ಎಸ್ ಆರ್ ಎಜುಕೇಷನ್ ಚಾನಲಲ್ಲಿ ಮ್ಯಾಮ್ ಮ್ಯಾಮ್ ಅವರು ಏಯ್ತ್ ಕ್ಲಾಸಿಂದು ಸೈನ್ಸ್ ಒಂದು ಸಪ್ರೇಟ್ ಪ್ಲೇಲಿಸ್ಟ್ ಮಾಡಿ ಅಪ್ಲೋಡ್ ಮಾಡ್ಯಾರ, ಅಲ್ಲಿಂದ ನಾನು ಅಭ್ಯಾಸ ಮಾಡೀನಿ.
ಕ್ವೆಶನ್ ಆನ್ಸರ್ಸ್ಗಳನ್ನು ನೋಡೋದಾದಮೇಲೆ ಹಾಗೆ ಕಂಟಿನ್ಯೂ ಆಗಿ ಹನ್ನೆರಡನೇ ಪಾಠವನ್ನು ಕೂಡ ಸ್ಟಾರ್ಟ್ ಮಾಡೀನಿ. ಅದ್ಯಾವುದು ಅಂತಂದ್ರೆ ಕೆಲವು ನೈಸರ್ಗಿಕ ಸಂಪನ್ಮೂಲಗಳು ಅನ್ನುವಂತಹ ಪಾಠ. ಇದನ್ನು ಕೂಡ ತುಂಬಾ ಇಂಪಾರ್ಟೆಂಟ್ ಆದಂತಹ ಟಾಪಿಕ್ ಆಗ್ತೈತಿ. ಪ್ರತಿಯೊಂದು ಪಾಠನೂ ಕೂಡ ನಾವು ಲೈನ್ ಟು ಲೈನ್ ಓದಲೇಬೇಕು. ಅದಾದಮೇಲೆ ಲಾಸ್ಟಲ್ಲಿ ನಾವು ಇವತ್ತು ಏನು ಈ ಪಾಠದಲ್ಲಿ ತಿಳ್ಕೊಂಡಿರ್ತೀವಿ, ನೀವು ಓದಿರುವಂಥದ್ದು ಅಂಥೇಳಿ ಲಾಸ್ಟಲ್ಲಿ ಕೊಟ್ಟಿರ್ತಾರ. ಆ ಪಾಠವನ್ನು ನಾನು ಈಗ ನೋಡಾಕ್ತೀನಿ ನೋಡಿರಿ. ಆ ಪಾಠನ ಒಂದು ಸರ್ತಿ ಕಂಪ್ಲೀಟಾಗಿ ನೋಡ್ಕೊಂಬಿಡ್ರಿ. ಅಲ್ಲಿನೂ ಕೂಡ ತುಂಬಾ ಇಂಪಾರ್ಟೆಂಟ್ ಆದಂತಹ ನಾವು ಪಾಠದಲ್ಲಿ ಏನು ಓದಿರ್ತೀವಲ್ಲ ಅವೆಲ್ಲ ಪಾಯಿಂಟ್ಸ್ಗಳನ್ನು ಕೊಟ್ಟಿರ್ತಾರೆ, ಅದನ್ನು ಕೂಡ ನಾವು ನೋಡಿಕೊಳ್ಳೇಬೇಕು. ನಾವು ಮನಸಾರೆ ಓದ್ಕೋತ ಕುಂತ್ವಿ ಅಂತಂದ್ರೆ ನಮ್ಮ ಕಾನ್ಸಂಟ್ರೇಷನ್ ಓದೋದ್ರ ಮೇಲೆ ಜಾಸ್ತಿ ಇತ್ತು ಅಂತಂದ್ರೆ ಬೇಗ ಬೇಗ ಪಾಠಗಳು ಅಂಡರ್ಸ್ಟ್ಯಾಂಡ್ ಆಗ್ತಾವೆ, ಬೇಗ ಬೇಗ ಮುಗಿದು ಹೋಗ್ತಾವೆ. ಈಗ ಹನ್ನೆರಡನೇ ಪಾಠನೂ ಕೂಡ ಪೂರ್ತಿಯಾಗಿ ಕಂಪ್ಲೀಟ್ ಆಗಿ ಬಂದೈತಿ. ಕಂಪ್ಲೀಟ್ ಆದಮೇಲೆ ಲಾಸ್ಟಲ್ಲಿ ಬರುವಂತಹ ಕ್ವೆಶನ್ ಆನ್ಸರ್ಸ್ಗಳನ್ನು ಕೂಡ ನಾನು ಒಂದು ಟೈಮ್ ನೋಡ್ಕೊಂಡಿರ್ತೀನಿ. ಯಾವ್ದು ಬರಲ್ಲ ಎಲ್ ಬಿ ಎ ಕ್ಲಾಸ್ನಲ್ಲಿ ಅಥವಾ ಮತ್ತು ಹಿಂದಿನ ಪುಟ ತೆಗೆದು ನೋಡ್ಕೊಂಡಿರ್ತೀನಿ ಆಲ್ಮೋಸ್ಟ್. ಆದಷ್ಟು ಅಲ್ಲಿನೂ ಕೂಡ ಕವರ್ ಮಾಡ್ಕೊಂಡಿರ್ತೀನಿ ಪ್ರತಿಯೊಂದು ಪಾಠದಲ್ಲೂ. ಮತ್ತು ನಾವು ಓದೋ ಬುಕ್ ತೊಗೊಂಡು ಓದೋದಕ್ಕೂ ಮೊಬೈಲ್ನಲ್ಲಿ ಓದೋದಕ್ಕೂ ತುಂಬಾ ಡಿಫ್ರೆನ್ಸ್ ಐತಿ. ಆದಷ್ಟು ಬುಕ್ಸ್ಗಳನ್ನು ಕಲೆಕ್ಟ್ ಮಾಡಿಕೊಂಡು ಓದ್ಕೊರಿ. ಈಗ ಆಗಲಿಲ್ಲ ಅಂದರೂ ಸಿ ಇ ಟಿಗಾದ್ರೂ ಬುಕ್ಸ್ ಅಷ್ಟೊತ್ತಿಗಾದ್ರೂ ನೀವು ಟಿ ಇ ಟಿ ಎಕ್ಸಾಮ್ ಮುಗಿದಾದ್ಮೇಲೆ ಹಾಗೆ ನಾವು ಸಿ ಇ ಟಿಗಾಗಿ ಪ್ರಿಪೇರ್ ಮಾಡಿಕೊಳ್ಳೇಬೇಕು. ಅದಕ್ಕೋಸ್ಕರ ಬುಕ್ಸ್ಗಳನ್ನು ಕಲೆಕ್ಟ್ ಮಾಡ್ಕೊರಿ. ಹೆಂಗಾರ ಮಾಡಿ ಒಟ್ಟು ಬುಕ್ಗಳನ್ನು ಕಲೆಕ್ಟ್ ಮಾಡಿ ಇಟ್ಕೋರಿ. ಇಂಗ್ಲೀಷ, ಕನ್ನಡ ಎಲ್ಲ ಸಬ್ಜೆಕ್ಟ್ಗಳು ಬೇಕೇ. ಇಂಗ್ಲೀಷ್ ಗ್ರಾಮರ ಮತ್ತು ಕನ್ನಡ ಗ್ರಾಮರ್ ಬ್ಯಾಕ್ ಸೈಡಿಂದ ನೋಡ್ಕೋಬೇಕು. ಕವಿ ಕಾವ್ಯ ಪರಿಚಯಗಳು ಬೇಕು. ಮತ್ತು ಅದ್ರ ಜೊತೆಗೆ ಸೋಷಿಯಲ್ ಸೈನ್ಸ್ ಕೂಡ ನಾವು ಸ್ಟಡಿ ಮಾಡಬೇಕು. ಹಿಂದಿ ಬಿಟ್ಟು ಎಲ್ಲ ಸಬ್ಜೆಕ್ಟ್ಗಳನ್ನು ಕೂಡ ನಾವು ಸ್ಟಡಿ ಮಾಡಲೇಬೇಕಾಕೇತಿ. ಮತ್ತು ನಾಳೆಯಿಂದ ಬೆಳಕು ಪಾಠವನ್ನು ಸ್ಟಾರ್ಟ್ ಮಾಡ್ತೀನಿ. ಏಳುವರೆಯಿಂದ ಒಂಬತ್ತುವರೆ ಪೌಣೆ ಹತ್ತರ ತನಕ ಸ್ಟಡಿ ಮಾಡಿ ಸೈನ್ಸ್ ಸ್ಟಡಿ ಆಯಿತು. ಅದಾದಮೇಲೆ ಈಗ ನಾನು ಪೌಣೆ ಹನ್ನೊಂದು ಆಗೈತಿ. ಇಷ್ಟು ಲೇಟ್ ಆದರೂ ಯಾಕೆ ಕುಂತಿರ್ತೀವಿ ಅಂತಂದ್ರೆ ನಮ್ಮ ಮನೆಯವ್ರು ಬರೋದು ಲೇಟ್ ಆಗ್ತೈತಿ ಶಾಪಿಂದ. ನನಗೆ ಈಗಲೂ ಕೂಡ ಮನ್ಕೊಳಕ್ಕಂತೂ ಆಗಲ್ಲ, ಅವರಿಗೆಲ್ಲ ಊಟ ಕೊಡೋದಿರ್ತೈತಿ. ಮತ್ತು ಒಂದು ಸ್ವಲ್ಪ ಮನೆ ಕೆಲಸನೂ ಹಾಗೆ ಏನಾರ ಇರ್ತಾವಲ್ಲ, ಹತ್ತಿಡಬೇಕು, ಕಿಚನ್ ಕಟ್ಟಿ ಎಲ್ಲ ಕ್ಲೀನ್ ಮಾಡಿಕೊಂಡು ಮಲಗಬೇಕು. ಈ ರೀತಿಯಾದಂತಹ ಕೆಲಸಗಳು ಇರ್ತಾವೆ. ಅವ್ರು ಬರೋವರೆಗೂ ಕೂಡ ನಾನು ಎಲ್ಲ ಸಬ್ಜೆಕ್ಟ್ಗಳಿಗೂ ಯೂಸ್ ಆಗುವಂಗೆ ಒಂದು ಟಾಪಿಕನ್ನು ತಗೊಂಡಿನಿ. ಅದು ಯಾವುದು ಅಂತಂದ್ರೆ ಮ್ಯಾಕ್ಸಿಮ್ಸ್ ಆಫ್ ಲ್ಯಾಂಗ್ವೇಜ್ ಟೀಚಿಂಗ್. ಇದು ಸೈಕಾಲಜಿಗೂ ಕೂಡ ಹೆಲ್ಪ್ ಆಗುವಂತಹ ಟಾಪಿಕ್ಕು, ಕಾಮನ್ ಆಗಿ ಬರ್ತೈತಿ. ಹೀಗಾಗಿ ನಾನು ಈ ಟಾಪಿಕನ್ನು ಈಗ ಕಂಪ್ಲೀಟ್ ಮಾಡ್ಕೊಂಡ್ರಾಯ್ತು. ಯಾಕಂದ್ರೆ ಯಾವಾಗ ಯಾವಾಗ ಸಿಗ್ತಾವು ಆ ವಿಡಿಯೋಸ್ಗಳನ್ನು ನೋಡಿಕೊಂಡು ಕಂಪ್ಲೀಟ್ ಮಾಡ್ಕೊಬಿಡಬೇಕು. ಮತ್ತು ಶಾರ್ಟ್ ನೋಟ್ಸ್ ಆಗಿ ಹೆಚ್ಚು ಗೊತ್ತಿರದೇ ಇರುವಂತಹ ವಿಷಯವನ್ನು ಶಾರ್ಟ್ ನೋಟಾಗಿ ನಾನು ಬರೆದಿಟ್ಕೊಂಡಿರ್ತೀನಿ. ಅಂದರೆ ಲಾಸ್ಟ್ ಎಕ್ಸಾಮ್ ಮೂಮೆಂಟಲ್ಲಿ ಸ್ವಲ್ಪ ನೋಡ್ಕೊಳಕ್ಕೆ ಬರ್ತದಂತ ಹೇಳಿ. ಈಗ ಮ್ಯಾಕ್ಸಿಮ್ಸ್ ಆಫ್ ಲ್ಯಾಂಗ್ವೇಜ್ ಟೀಚಿಂಗ್ ಅನ್ನುವಂತಹ ಟಾಪಿಕನ್ನು ತಗೊಂಡೀನಿ. ಇದನ್ನು ಆಲ್ರೆಡಿ ನಾನು ಟೆಲಿಗ್ರಾಮಲ್ಲಿ ಶೇರ್ ಮಾಡೀನಿ. ಇದು ನವಚೇತನ ಮೇಡಮ್ ಅವರು ಹೇಳಿರುವಂತಹ ಕ್ಲಾಸ್ ಇದು. ಇದನ್ನು ಸ್ಟಡಿ ಮಾಡ್ಕೊಳಕ್ತೀನಿ. T T paper one, paper two ಇಬ್ರಿಗೂ ಕೂಡ ಹೆಲ್ಪ್ ಆಗುವಂತಹ ಕಾಮನ್ಸ್ ಟಾಪಿಕ್ ಇದು. ಈ ರೀತಿಯಾಗಿ ನಾವು ಬಹಳಷ್ಟು ಕಾಮನ್ ಟಾಪಿಕ್ಸ್ಗಳನ್ನು ಸ್ಟಡಿ ಮಾಡಬೇಕು. ಅವುಗಳನ್ನು ಆಲ್ರೆಡಿ ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಕ್ರಿಯಾ ಸಂಶೋಧನೆ ಆಗಿರ್ಬೋದು, ಯೋಜನಾ ವಿಧಾನ ಆಗಿರ್ಬೋದು, ಪಾಠ ಯೋಜನೆ, ಘಟಕ ಯೋಜನೆ ಮತ್ತು ನಿರಂತರ ಮೌಲ್ಯಮಾಪನ, ಪರಿಹಾರ ಬೋಧನೆ, ನೈದಾನಿಕ ಪರೀಕ್ಷೆ, ಪರೀಕ್ಷೆಯ ವಿಧಗಳು, ಇವೆಲ್ಲವೂ ಕೂಡ ಎಲ್ಲ ಸಬ್ಜೆಕ್ಟ್ಗಳಲ್ಲೂ ಕೂಡ ಕಾಮನ್ ಆಗಿ ಬರುವಂತಹ ಟಾಪಿಕ್ಸ್ಗಳು. ಇಂತಹ ಟಾಪಿಕ್ಸ್ಗಳನ್ನು ನೀವು ಡೈಲಿ ಒಂದೊಂದಾದ್ರೂ ಮುಗಿಸ್ಕೋರಿ. ಡೈಲಿ ಒಂದು ಅಂಥೇಳಿ ಅದಕ್ಕೆ ಸಪ್ರೇಟ್ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದಲ್ಲಿ ಒಂದೊಂದು ಟಾಪಿಕನ್ನು ಮುಗಿಸ್ಕೋಬೋದು ನಾವು. ಪ್ಲೀಸ್ ಅದನ್ನೆಲ್ಲ ನೀವು ಕವರ್ ಮಾಡ್ಕೋತೀರಿ ಅಂತ ಅಂದ್ಕೊತೀನಿ. ಒಂದೊಂದು ಟಾಪಿಕನ್ನು ಕವರ್ ಮಾಡ್ಕೋರಿ. ಈ ರೀತಿಯಾಗಿ ನಾನು ಎಲ್ಲ ಟಾಪಿಕ್ಗಳಿಗೂ ಯೂಸ್ ಆಗುವಂತಹ ಮ್ಯಾಕ್ಸಿಮ್ಸ್ ಆಫ್ ಲ್ಯಾಂಗ್ವೇಜ್ ಟೀಚಿಂಗ್ ಅನ್ನುವಂತಹ ಟಾಪಿಕನ್ನು ಇವತ್ತು ಕಂಪ್ಲೀಟ್ ಮಾಡ್ಕೊಂಡಿನಿ. ಸ್ವಲ್ಪ ಲೇಟಾಗಿಯೇ ನೈಟ್ ಪೌಣೆ ಹನ್ನೊಂದು ಆಗೈತೆ ಅವಾಗ ಕುಂತೀನಿ ನಾನು. ನವಚೇತನ ಮೇಡಮ್ ಅವ್ರದ್ದು ವಿಡಿಯೋಸ್ಗಳು ಅಷ್ಟೊಂದು ದೊಡ್ಡ ದೊಡ್ಡ ಇರಲ್ಲ, ಭಾಳ ಆದ್ರೆ ಒಂದು ಇಪ್ಪತ್ತೈದು ನಿಮಿಷ ಆದ್ರೆ ಜಾಸ್ತಿ ಆಯಿತು. ಇಪ್ಪತ್ತು ಹದಿನೆಂಟು ನಿಮಿಷ, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ನಿಮಿಷದ್ದು ಇರ್ತಾವು. ಅಷ್ಟರಲ್ಲಿ ನೀವು ಇಲ್ಲ ತಿಳಿಲಿಲ್ಲಪ್ಪ ಅಂತಂದ್ರೆ ಮತ್ತೊಮ್ಮೆ ನೋಡ್ಕೋಬೋದು ಅದೇ ವಿಡಿಯೋವನ್ನು. ನಾನು ತಿಳಿಲಿಲ್ಲ ಅಂದ್ರೆ ಮತ್ತೊಮ್ಮೆ ಸ್ಪೀಡಾಗಿ ನೀ ಇಟ್ಟು ನೋಡಿಕೊಂಡು ಅಭ್ಯಾಸ ಮಾಡ್ತೀನಿ. ಮತ್ತು ಈಗ ನನ್ನ ಲೇಟ್ ನೈಟ್ ಸ್ಟಡಿ ಸ್ಟಾರ್ಟ್ ಆಗೈತಿ. ಯಾವಾಗಲೂ ನಾನು ನೈಟಲ್ಲಿ ತಗೊಳ್ಳುವಂತಹ ಸಬ್ಜೆಕ್ಟ್ ಮ್ಯಾಥ್ಸ್ ನಿಮಗೆಲ್ಲರಿಗೂ ಗೊತ್ತೈತೆ. ಯಾಕಂದರೆ ನನಗೆ ಹೆಚ್ಚು ಪ್ರಿಯವಾದ ಭಾಳ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಅಂದ್ರೆ ಮ್ಯಾಥ್ಸ್. ತುಂಬಾ ಖುಷಿಯಿಂದ ಮ್ಯಾಥ್ಸನ್ನು ಬಿಡಿಸ್ತಿರ್ತೀನಿ. ಫೇವ್ರೇಟ್ ಸಬ್ಜೆಕ್ಟ್ ಇದು. ಮತ್ತು ನೈಟಲ್ಲಿ ತಗೊಂಡೆ ಅಂತಂದ್ರೆ ಬೇಜಾರಾಗಲ್ಲ ಅಂತ ಒನ್ ಟೈಮ್ ಮಾಡ್ಕೊಂಬಿಟ್ಟಿನಿ. ಮ್ಯಾಥ್ಸ್ ಯಾವುದೇ ಕಾರಣಕ್ಕೂ ಹಗಲತ್ತಲ್ಲಿ ತಗೊಂಡಿರಲ್ಲ, ಉಳಿದ ಸಬ್ಜೆಕ್ಟ್ಗಳನ್ನು ಸ್ಟಡಿ ಮಾಡಿ ನೈಟಲ್ಲಿ ಈ ವಿಷಯವನ್ನು ತಗೊಂಡಿರ್ತೀನಿ. ಆ್ಯಪ್ಟಿಟ್ಯೂಡ್ ಆ್ಯಪ್ಟಿಟ್ಯೂಡ್ ಪಾರ್ಟ್ಸ್ ಆಗಿರ್ಬೋದು, ಕ್ವಾಂಟಿಟೇಟಿವ್ ಆ್ಯಪ್ಟಿಟ್ಯೂಡ್ಸ್, ಇಲ್ಲಾಂದ್ರೆ ಬೇರೆ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ಕ್ವಶನ್ ಪೇಪರ್ಸ್ಗಳು ಇರ್ತಾವಲ್ಲ, ಅದನ್ನು ಸಾಧನಾ ಅಕಾಡೆಮಿಯಲ್ಲಿ ಬುಲ್ಬುಲೆ ಸರು ಮತ್ತು ಸ್ಪರ್ಧಾ ಕರ್ನಾಟಕ ಚಾನಲಲ್ಲಿ ಮಲ್ಲಿಕಾರ್ಜುನ್ ಸರು, ಇನ್ನೊಂದು ಚಾನಲ್ ಐತಿ ವಿಜಯೀ ಭವ ಅಂಥೇಳಿ, ಅಲ್ಲಿ ನಾ ಅಲ್ಲಿ ಸತೀಶ್ ಜೋಗ ಸರ್ ಹೇಳುವಂತಹ ಕ್ವಶನ್ ಆನ್ಸರ್ಸ್ಗಳನ್ನು ಕೂಡ ನಾನು ಬಿಡಿಸ್ತಿರ್ತೀನಿ.
ತುಂಬ ಇಂಟ್ರೆಸ್ಟಿಂಗ್ ಆಗಿ ಇರ್ತೈತಿ. ನಾವು ಲೆಕ್ಕಗಳನ್ನು ಬಿಡಿಸ್ಕೋತ ಹೋದಂಗೆ ಹೊಸ ಹೊಸ ಟ್ರಿಕ್ಸ್ಗಳು ಗೊತ್ತಾಗ್ತಾವೆ. ನಾವು ಬರೀ ಲೆಕ್ಕ ಬಿಡಿಸೋದ್ರಿಂದ ಏನೂ ಉಪಯೋಗ ಇಲ್ಲ. ಟಿ ಇ ಟಿ ಮತ್ತು ಸಿ ಇ ಟಿಗಾಗಿ ಆಪ್ಷನಲ್ ಅಂದ್ರೆ ಈಗ ಎಮ್ ಸಿ ಕ್ಯೂಸ್ಗಳನ್ನು ಏನು ಕೊಟ್ಟಿರ್ತಾರೆ, ನಾಲ್ಕು ಆಪ್ಷನ್ ಬಿಡಿಸ್ಬೇಕಾದ್ರೆ ನಮ್ಮದು ಪ್ರಾಕ್ಟೀಸ್ ಜಾಸ್ತಿ ಇರಬೇಕು ಮ್ಯಾಥ್ಸಲ್ಲಿ. ಅಂದ್ರೆ ಶಾರ್ಟ್ಕಟ್ಟಾಗಿ ಬಿಡಿಸುವಂತಹ ಪದ್ಧತಿಯನ್ನು ನಾವು ಕಲಿಬೇಕು. ಪೂರ್ತಿ ಡೀಟೇಲಾಗಿ ಬಿಡಿಸ್ತೀನಿ ಅಂದ್ರೆ ಅಲ್ಲಿ ನಮ್ಮದು ವರ್ಕೌಟ್ ಆಗಲ್ಲ. ಯಾಕಂದ್ರೆ ಸಮಯ ಕಡಿಮೆ ಇರ್ತೈತಿ. ಒಂದು ಕ್ವೆಶನಿಗೆ ಒಂದು ನಿಮಿಷ ಅಂತಂದ್ರೆ ನಾವು ಅಟ್ಲೀಸ್ಟ್ ಒಂದೊಂದು ಕ್ವೆಶನ್ಸ್ಗಳನ್ನು ಲೆಕ್ಕಗಳನ್ನು ಬಿಡಿಸ್ಬೇಕಾದ್ರೆ ಒಂದೊಂದು ಸರ್ತಿ ಎರಡರಿಂದ ಮೂರು ನಿಮಿಷ ಬೇಕಾಗ್ತೈತಿ. ಅಂಥ ಟೈಮಲ್ಲಿ ನಾವು ಶಾರ್ಟ್ಕಟ್ಟಾಗಿ ಯಾವ ರೀತಿ ಬಿಡಿಸ್ಬೋದು ಅನ್ನೋದನ್ನು ತಿಳ್ಕೊಬೋದು. ಇವತ್ತು ಸ್ವಲ್ಪ ನಾನು ಥೇರಿ ಓದ್ಕೊಂಡಿನಿ. ಈ ಭಾಗಲಬ್ಧ ಭಾಗಲಬ್ಧ ಸಂಖ್ಯೆಗಳು ಮತ್ತು ಅವುಗಳೆಲ್ಲ ಇಂಗ್ಲೀಷಲ್ಲಿ ಯಾವ ಪದವನ್ನು ಯೂಸ್ ಮಾಡ್ತಾರೆ, ಸ್ವಲ್ಪ ಬೇಸಿಕ್ ನಾಲೆಜ್ ಬೇಕಲ್ಲ, ಎಲ್ಲ ನೆನಪಾರಿರ್ತಾವೆ. ಒಂದೊಂದು ಸರ್ತಿ ಎಕ್ಸಾಮ್ ಟೈಮಲ್ಲಿ ಒಮ್ಮೆ ಓದ್ತೀನಿ ಅಂತಂದರೆ ಎಲ್ಲ ಆಗಲ್ಲ. ಸ್ವಲ್ಪ ಬುಕ್ ಸಿಕ್ಕಿತ್ತಲ್ಲ, ಹೀಗಾಗಿ ಸ್ವಲ್ಪ ಥೇರಿ ಪಾರ್ಟನ್ನು ಇವತ್ತು ನಾನು ಸ್ಟಡಿ ಮಾಡ್ಕೊಳಕ್ತೀನಿ. ಈ ರೀತಿಯಾಗಿತ್ತು ಇವತ್ತಿನ ಅಭ್ಯಾಸದ ರೊಟೀನ್. ಬೆಳಿಗ್ಗೆಯಿಂದ ನನ್ನ ಕೆಲಸದೊಂದಿಗೆ ರಾತ್ರಿ ಒಂದೂವರೆ ಎರಡರ ತನಕ ಕೂಡ ನಾನು ಸ್ಟಡಿ ಮಾಡ್ತಿರ್ತೀನಿ. ಈ ರೀತಿಯಾಗಿ ನನ್ನ ಅಭ್ಯಾಸದ ರೊಟೀನ್ ಇರ್ತೈತಿ. ಈ ಎಲ್ಲ ವಿಡಿಯೋಸ್ಗಳು ಗೃಹಿಣಿಯರಿಗೆ ಹೆಲ್ಪ್ ಆಗ್ತಾವೆ ಅಂತ ಅಂದ್ಕೊಂಡಿನಿ, ಒಂದು ರೀತಿಯಾದಂತಹ ಮೋಟಿವೇಶನ್ ಕೊಡ್ತಾವೆ ಅಂತ ಅಂದ್ಕೊಂಡಿನಿ. ಇಲ್ಲಿ ನೋಡಿರಿ, ನಾನು ಒಂಬತ್ತನೇ ತಾರೀಕಿಗೆ ಯಾವುದೇ ರೀತಿಯಾದಂತಹ ಅಭ್ಯಾಸ ಮಾಡಲಿಲ್ಲ. ಬ್ಯಾಕ್ ಪೇಯ್ನ್ ಇರೋದ್ರಿಂದ ಅಭ್ಯಾಸ ಸ್ವಲ್ಪ ಮಾಡೀನಿ, ಜಾಸ್ತಿ ಇಲ್ಲ. ಕಲಿಕೆಯನ್ನು ಸ್ಟಾರ್ಟ್ ಮಾಡಿದ್ದೆ, ಬಟ್ ಅದನ್ನು ಕಂಟಿನ್ಯೂ ಮಾಡಿ ಇವತ್ತು ಕೂಡ ಬುಕ್ನಲ್ಲಿರುವಂತಹ ಟಾಪಿಕ್ಕನ್ನು ಓದಿ ಅದ್ರ ಜೊತೆಗೆ ಸ್ವಲ್ಪ ನಾನು ಎಸ್ ಆರ್ ಎಜುಕೇಷನ್ ಮ್ಯಾಮ್ ಅವ್ರದ್ದು ವಿಡಿಯೋಸ್ಗಳನ್ನು ಕೇಳ್ಕೊಂಡಿನಿ. ಅದಾದಮೇಲೆ ಕನ್ನಡದಲ್ಲಿ ಅಲಂಕಾರ ಒಂದು ಭಾಗ ಒಂದು ಭಾಗ ಎರಡು ಕಂಪ್ಲೀಟ್ ಮಾಡ್ಕೊಂಡಿನಿ. ಅದಾದಮೇಲೆ ಭಾಗಲಬ್ಧ ಶ ಸಂಖ್ಯೆಗಳು ಅಂಥೇಳಿ ಮಕ್ಕಳ ವಾಣಿ ಚಾನಲಲ್ಲಿ ಬರುವಂತಹ ವಿಡಿಯೋಸ್ಗಳನ್ನು ನಿಮಗೆ ಶೇರ್ ಮಾಡಿದ್ದೆ. ಅದನ್ನೇ ನೋಡಿಕೊಂಡು ಅದನ್ನೇ ಕಂಟಿನ್ಯೂ ಪಾರ್ಟಾಗಿ ಅಭಾಗಲಬ್ಧ ಸಂಖ್ಯೆಗಳು ಸ್ವಲ್ಪ ಥಿಯರಿ ಪಾರ್ಟನ್ನು ನಾನು ಲೇಟ್ ನೈಟಲ್ಲಿ ಸ್ಟಡಿ ಮಾಡೀನಿ. ಮತ್ತು ಮ್ಯಾಕ್ಸಿಮ್ಸ್ ಆಫ್ ಲ್ಯಾಂಗ್ವೇಜ್ ಅನ್ನೋ ಇಲ್ಲಿ ಇಂಗ್ಲೀಷ್ನ ಪೆಡಗಾಜಿಯಲ್ಲಿ ಇದು ಎಲ್ಲ ಸಬ್ಜೆಕ್ಟ್ಗಳಿಗೂ ಸಂಬಂಧಪಡ್ತೈತಿ, ಬಟ್ ಇಂಗ್ಲೀಷಲ್ಲಿ ನೋಡ್ಕೊಂಡಿನಿ. ಅದಾದಮೇಲೆ ಸೋಶ್ ಸೈನ್ಸಲ್ಲಿ ಏಯ್ತ್ ಕ್ಲಾಸಿಂದು ಹನ್ನೊಂದನೇದು ಮತ್ತು ಹನ್ನೆರಡನೇ ಪಾಠ. ಹನ್ನೊಂದನೇದು ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮಗಳು, ಅದರ ಜೊತೆಗೆ ನಾ ಕೆಲವು ಸ ನೈಸರ್ಗಿಕ ಸಂಪನ್ಮೂಲಗಳು ಅನ್ನುವಂತಹ ಪಾಠವನ್ನು ಕಂಪ್ಲೀಟ್ ಮಾಡ್ಕೊಂಡಿನಿ. ಮತ್ತು ಸೋಷಿಯಲ್ ಸೈನ್ಸಲ್ಲಿ ಎರಡನೇ ಪಾಠ, ಅದ್ರ ಜೊತೆಗೆ ಯುರೋಪಿಯನ್ನರ ಆಗಮನ ಅನ್ನುವಂಥ ಪಾಠವನ್ನು ಓದ್ಕೊಂಡಿನಿ. ಇವತ್ತಿನ ಇವತ್ತಿನ ಅಭ್ಯಾಸ ಎಲ್ಲ ಸಬ್ಜೆಕ್ಟಲ್ಲೂ ಕಂಪ್ಲೀಟ್ ಮಾಡ್ಕೊಂಡಿನಿ. ಸ್ವಲ್ಪ ನಿನ್ನೆ ಮೊನ್ನೆ ಎಲ್ಲ ಸ್ವಲ್ಪ ಬ್ಯಾಕ್ ಪೇಯ್ನ್ ಇರೋದ್ರಿಂದ ಹೆಚ್ಚು ಅಭ್ಯಾಸ ಆಗಿರಲಿಲ್ಲ, ಇವತ್ತು ಕಂಪ್ಲೀಟ್ ಆಗೈತಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊರಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು.